ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದೀವಿ ಅಯ್ಯಂಗುಡಿ ರಾ ರಾಮನಗರ ಕೆಂಗಲ್ಲು ದನಗಳ ಜಾತ್ರೆಗೆ. ನಿಜ ನೋಡಿದ್ರೆ ಮಾತ್ರ ಎಂತೆಂಥ ದನಗಳು ಹಸ್ಗಳ ಮೇಲೆ ಕ್ರಶ್ ಆಗ್ಬಿಡುತ್ತೆ. ತುಂಬ ಟಾಪ್ ಟಾಪ್ ಕ್ಲಾಸ್ ಓರ್ಗಳು, ಬೀಚ್ದೋರ್ಗಳು, ದನಗಳು, ಕರುಗಳು ಎಲ್ಲ ಬಂದವೆ. ನನ್ಗನ್ಸಿದ್ದು ಎಷ್ಟೇ ಕೋಟಿ ಇದ್ರೇನ್ ಗುರು, ಈ ಥರ ದನಗಳನ್ನ ಮೆರವಣಿಗೆ ಮಾಡ್ಕೊಂಡು ಬರೋದು ಕ್ರೇಜ್ ಬೇರೆನೆ. ಸೆಲೆಬ್ರಿಟಿ ಬೌನ್ಸರ್ ಇರೋದು ನೋಡಿದ್ದೀನಿ, ಆದ್ರೆ ಇಲ್ಲಿ ಹಳ್ಳಿಕರ್ ಎತ್ಗಳಿಗೆ ಬೌನ್ಸರ್ ಬಂದವರಲ್ಲ ಗುರು, ಎಲ್ಲಿ ಎಲ್ಲಿಂದ ಎಲ್ಲಿಗೆ ಸಂಬಂಧ? ಬೌನ್ಸರ್ಗಳು ಬಂದ್ಬಿಟ್ಟವ್ರೆ. ಹಳ್ಳಿಕರ್ ಎತ್ಗಳು ಸೆಕ್ಯೂರಿಟಿಯಾಗಿ ಬೌನ್ಸರ್ಗಳು ಬಂದವ್ರು ನೋಡಿ. ಎಷ್ಟು ಇರೋದಲ್ಲೂ ನಿನ್ಗೆ ಇಪ್ಪತ್ನಾಲ್ಕು ತಾನೆ? ನಾಲ್ಕಲ್ಲಿ ಜೋಡಿ ಎತ್ತಂತ ಹಾಕೊಂಡಿದ್ಯಾ? ಎಷ್ಟಲ್ಲಿ ಇದಾವಿಲ್ಲ? ನಾಲ್ಕಲ್ಲ ಅಂತ ಹಾಕಿದ್ಯಾ, ನೋಡಿದ್ರೆ ಇಪ್ಪತ್ನಾಲ್ಕವೆ. ಎಷ್ಟು ಹಣ ಎಷ್ಟು ಹೇಳ್ತೀರಣ್ಣ ಇದ ಹಣ ಈ ವಾರಿ
ಹಣ ಅಂತ ಬೆಲೆನೇ ಇಲ್ಲ, ಬೆಲೆ ಕಟ್ಟಕ್ಕೆ ಆಗುದಿಲ್ಲ ಅಣ್ಣ.
ಬೆಲೆ ಕಟ್ಟಕ್ಕಾಗೋದಿಲ್ಲ. ಅದು ಪ್ರದರ್ಶ ಪ್ರದರ್ಶನಕ್ಕೆ ಬಂದಿರೋದು ಅದು.
ಅಣ್ಣ ಓ ಅಣ್ಣ,
ಫಸ್ಟ್ ಪ್ರೈಸ್ ಇದಕ್ಕೆ ಹಾಕಾರೆ.
ಈ ಊರಿಗೆ ಕುಕ್ಕಿಕು ಸಂಘದ ಒಂದು ಅಧ್ಯಕ್ಷ.
ಅಧ್ಯಕ್ಷ. ಸರಿ ಕಣಪ್ಪ, ಆಯ್ತು, thank you, ಒಳ್ಳೇದಾಗ್ಲಿ.
ಈ ಊರಿಗೆ ಮೇಂಟೆನೆನ್ಸ್ ಎಲ್ಲ ಇವಂದೇ.
ನಿಮ್ದೇನಾ? ಏನ್ ಹೆಸರು?
ಮಾಡ್ಬೇಕು ಅಂತ ಎಲ್ಲ ಕೇಳಿ.
ಭೈರವ ಭೈರವ.
ಹಾ, ಭೈರವ. ಸರಿ ಬ್ರೋ, ಆಯ್ತು. ಯಾವ್ದಾವ್ದು ಭಾಗವಹಿಸುತ್ತೆ ಅವು ಬಂದು ಇಲ್ಲಿ ಎಷ್ಟಲ್ಲ ಅಂತೇಳಿ ಅವಕ್ಕೆ ಒಂದು ನಂಬರ್ ಕೊಡ್ತಾರೆ. ಆ ನಂಬರ್ ತಗೊಂಡು ಹೋಗ್ಬೇಕು. ಇಲ್ಲಿ ಇಲ್ಲೆಲ್ಲ ಎಂಟ್ರಿ ಮಾಡ್ಕೋತಾರೆ.
ತಮಟಿ ತಮಡಿ ತಮಡಿ. ಹಾ, ರಾಜೇಶ.
ಯಾವ್ದು ಇದು? ಅವ್ರು ಯಾವ್ದೋ ಇಟ್ಕೊಂಡಿದ್ರು.
ಅಣ್ಣ ಯಾವ್ದು? ಸೋಗ ಅಷ್ಟೇನಾ ಇಲ್ಲ ಒಂದು ಸೇಲ್? ಸೋಗ ಅಷ್ಟೇನಾ? ಪ್ರದರ್ಶನಕ್ಕಷ್ಟೇ, ಸೇಲ್ಗಿಲ್ಲ ಅಲ್ಲ?
ಬರಬಾರದೆ ನೀನಿಲ್ಲದೆ ನನಗೆ ಬದುಕೆಲ್ಲಿದೆ?
ಅಣ್ಣ ಯಾವರು? ಟಿ ನರಸೀಪುರ. ಎಷ್ಟು ಹೇಳ್ತಿದ್ದೀರ ನೀವು? ಹಾಂ, ನಾಲ್ಕೂವರೆ ಲಕ್ಷ.